Har Har Modi, Har Har Modi, Har Har Modi, Har Har Modi.
ಅಲಲಲಲಲಲಲಲಲ ಹೆಂಗ್ ಪುಂಗ್ಲಿ. ಸ್ಕ್ರೀನ್ ಮುಂದೆ ಆಸೀನರಾದಂತ ಸಮಸ್ತ ಚಿಂದಿ ಚಿತ್ರನ ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ, ವಿಡಿಯೋ ಶುರುವಾಗ್ತಾ ಇದ್ದಂಗೆನೆ ಲೈಕ್ ಹೊಡಿಯೋರಿಗೆ ಹಾಗೂ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಹಾಕಕ್ಕೆ ಅಂತ ಬಂದಿರೋ ನನ್ನ ಸಮಸ್ತ ವೀಕ್ಷಕರಿಗೂ ನನ್ನ ಹೃದಯ ಪೂರ್ವಕ ನಮಸ್ಕಾರಗಳು.
ನಾನು ಯಾವತ್ತೂ ಪೊಲಿಟಿಕಲ್ ಪಾರ್ಟಿಯ ಯಾವುದೇ ಪೊಲಿಟಿಕಲ್ ಪಾರ್ಟಿಯ ಲೀಡರು ಅಲ್ಲ, ಫಾಲೋವರು ಅಲ್ಲ, ಪೊಲಿಟಿಕಲ್ ಪಾರ್ಟಿಯ ಮೆಂಬರು ಅಲ್ಲ. ಎಲ್ಲದರಿಂದಲೂ ಸಮಾನ ದೂರದಲ್ಲಿ ನಿಂತ್ಕೊಂಡಿದ್ದೀನಿ ನಾನು.
ಸೇಮ್ ಪಿಂಚ್. ನಾನು ಅಷ್ಟೇ, ನಮ್ಮ ಚಕ್ಕು ಅಣ್ಣನ್ ತರಾನೇ ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೆಂಬರು ಅಲ್ಲ, ಫಾಲೋವರು ಅಲ್ಲ, ಲೀಡರು ಅಲ್ಲ. ಹಂಗಾಗಿ ನೀವು ಭಕ್ತಿಯಿಂದ ನಿಮ್ ಸಂಘಗಳಲ್ಲಿ ಹೇಳ್ಕೊಟ್ರ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಕೈ ಹಾಕುಸ ಅಂತ ಮೈ ಜಿಬ್ರುಕೊಂಡು ಕೆಳಗಡೆ ಕಮೆಂಟ್ ಸೆಕ್ಷನ್ ನಲ್ಲಿ ಕುಟ್ಟಿದ್ರು ನಾನೇನು ತಲೆ ಕೆಡ್ಸ್ಕೊಳಲ್ಲ. I class and I ಕ್ಲೀಸ್ ನಮ್ ಚಕ್ಕು ಅಣ್ಣ ಹೇಳೋ ಸುಳ್ಳಿನ ಕಂತೆಗಳನ್ನ ಬಿಚ್ಚಿಡ್ಬೇಕು ಅಂತ ಯಾವ ಕಡೆಯಿಂದ ಯೋಚನೆ ಮಾಡಿ ತಲೆ ಕೆರ್ಕೊಂಡು ಉಲ್ಟಾ ನಿಂತು ಯೋಚನೆ ಮಾಡಿದ್ರು ನಯಾ ಪೈಸಾ ಐಡಿಯಾ ಬರಲ್ಲ. ಯಾಕಂದ್ರೆ ಅಣ್ಣ ಸುಳ್ಳಿನ ಸಾಗರನೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ನಾನ್ ನೋಡಿದ ಎಲ್ಲಾ ಅಣ್ಣನ ಭಾಷಣಗಳಲ್ಲೂ ಓಳು ಓಳು ಬರೀ ಓಳು. ಅಣ್ಣ ಹೆಂಗ್ ಪುಂಗ್ಲಿ ಮಾತ್ನ ಭಕ್ತರೆಲ್ಲ ಅದ್ ಹೆಂಗ್ ಹೆಂಗ್ ಕೇಳಿದ್ರು ಅಂತ ನನಗೆ ಹೆಂಗೆಂಗೋ ಆಶ್ಚರ್ಯ ಆಗ್ತಾ ಇದೆ. ಅಣ್ಣನ ಭಾಷಣಗಳೆಲ್ಲ ಫುಲ್ ಕೊಯ್ಯಾಮಿಯ.
ನನಗೆ ಚೆನ್ನಾಗಿ ಗೊತ್ತಿದೆ, ಒಂದ್ಸಲ ಅವರು ಕೆನಡಾಕ್ ಹೋದ್ರು, ಮೆಕ್ಸಿಕೋಕ್ ಹೋದ್ರು, ಅಮೆರಿಕಕ್ಕೆ ಹೋದ್ರು, ಐದು ರಾಷ್ಟ್ರಗಳನ್ನ ಸುತ್ತಾಡ್ಕೊಂಡು ವಾಪಸ್ ರಾತ್ರಿ ಎರಡೂವರೆಗೆ ಭಾರತಕ್ಕೆ ಬಂದ್ರು.
ಅಣ್ಣಂಗೆ ಏನ್ ಚೆನ್ನಾಗ್ ಗೊತ್ತಿರಲ್ಲ ಹೇಳಿ. ಅಬ್ಬಾ, ಹಾ,
ಎರಡೂವರೆಗೆ ಭಾರತಕ್ಕೆ ಬಂದ್ರು.
ಓ ರಿಪೀಟಿಂಗ್ ಡ್ರೋನ್ ಪ್ರತಾಪ್ ಸ್ಟೈಲ್ ಇದು.
ಎರಡೂವರೆಗೆ ರಾತ್ರಿ ಬಂದವ್ರು ಏನ್ ಮಾಡಿದ್ರು ಗೊತ್ತಾ?
ಎರಡೂವರೆ ಎರಡೂವರೆ ಸ್ಟ್ರೆಸ್ ಮಾಡೋದು.
ರಾತ್ರಿ ಮೂರು ಗಂಟೆಗೆ ಡಿಮಾನಿಟೈಸೇಷನ್ ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದೀರಾ ಅನ್ನೋ ಕಾರಣಕ್ಕೆ ಒಂದು ಮೀಟಿಂಗ್ ಅನ್ನು ಕರೆದು ಮೂರು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆವರೆಗೂ ಮೀಟಿಂಗ್ ಮುಗಿಸಿ ತಮ್ಮ ಕೋಣೆಗೆ ಹೋಗಿ ಒಂದೊಂದೂವರೆ ಗಂಟೆಗಳ ಕಾಲ ಮಲಗಿ ಮತ್ತೆ ಎದ್ದು ಬಂದು ಒಂಬತ್ತುವರೆಗೆ ತಮ್ಮ ಕೆಲಸ ಶುರು ಮಾಡಿ.
ಅರ್ಧ ಗಂಟೆ ಟೈಮ್ ಫ್ರೇಮಲ್ಲಿ ಮೀಟಿಂಗು ಇರ್ಬೋದು. ಹ್ಮ್ ಏನ್ ಬಿಗ್ ಬಾಸ್ ಹೌಸ್ ಅದು, ಎಲ್ಲ ಕಡೆ ಕ್ಯಾಮ್ರಾ ಇಡಕ್ಕೆ? ಅಥವಾ ಚಕ್ರವರ್ತಿ ಏನಾರು ನಾಯಿ ಥರ ಫಾಲೋ ಮಾಡ್ತಾ ಇದ್ರ?
ಇಷ್ಟು ಹೆಕ್ಟಿಕ್ ಆಗಿ ಕೆಲಸ ಮಾಡುವಂತ ಮತ್ತೊಬ್ಬ ಪ್ರಧಾನಿಯನ್ನ ಈ ದೇಶ ಹಿಂದೆಂದೂ ಕಂಡಿರಲಿಲ್ಲ.
ಬುಡಿ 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 ಬರೀ ಬುಲ್ಡೆ. P M India dot gov dot in ಇದು ಗವರ್ಮೆಂಟ್ ವೆಬ್ಸೈಟ್. ಇಲ್ಲಿಗೆ ಹೋದ್ರೆ ಪಿ ಎಂ ಅವರು ಅಫಿಷಿಯಲ್ ಕೆಪಾಸಿಟಿಲಿ ಯಾವ್ಯಾವ ಟ್ರಿಪ್ಸ್ ಹೋಗಿದ್ದಾರೆ ಮತ್ತೆ ಅದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ನೀವೇ ತಿಳ್ಕೊಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ. ಇವ್ರು ಹೇಳಿರೋ ಪ್ರಕಾರ ಡಿಮಾನಿಟೈಸೇಷನ್ ಆದ್ಮೇಲೆ ಕ್ಯಾನಡಾಗೆ ಇವ್ರು ಬಂದೇ ಇಲ್ಲ. ಕ್ಯಾನಡಾಗೆ ಇವ್ರು ಬಂದಿದ್ದು ಇಲ್ಲಿ ಹಾರ್ಪರ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ. ಅದಾದ್ಮೇಲೆ ಮೋದಿಜಿ ಅವರು ಕ್ಯಾನಡಾಗೆ ಬಂದೇ ಇಲ್ಲ, ಗ್ಯಾರಂಟಿಡ್ ಇದಂತೂ. ಆಮೇಲೆ ಮೆಕ್ಸಿಕೋ ಟ್ರಿಪ್ಪಿಗೆ ಹೋಗಿರೋದು ಅವ್ರು ಒಂದೇ ಒಂದ್ಸತಿ, ಅದು ಹೋಗಿರೋದು fourth June to ninth June two thousand sixteen ಟ್ರಿಪ್ಪಲ್ಲಿ. ಅವಾಗ ಐದು ಕಂಟ್ರಿಗಳಿಗೆ ಹೋಗಿದ್ದಾರೆ, Afghanistan, Qatar, Switzerland, U S A and Mexico. ಖರ್ಚು ಮಾಡಿರೋದು ಹದಿಮೂರು ಕೋಟಿ ತೊಂಬತ್ ಒಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿಗಳು. ಇವ್ರು ಹೇಳಿರೋ ತರ ಯು ಎಸ್, ಮೆಕ್ಸಿಕೋ, ಕ್ಯಾನಡಾ ಒಟ್ಟೊಟ್ಟಿಗೆ ಟ್ರಿಪ್ ಮಾಡೇ ಇಲ್ಲ. ಏನೋ ಚಕ್ಕು ಅವರು ಫ್ಲೋನಲ್ಲಿ ತಪ್ಪ ತಪ್ಪ ಕಂಟ್ರಿಗಳು ಹೇಳಿರ್ಬೋದಪ್ಪ. ಡಿಮಾನಿಟೈಸೇಷನ್ ಆಗಿದ್ದು ಎಂಟನೇ ತಾರೀಕು ನವೆಂಬರ್ ಟೂ ತೌಸಂಡ್ ಸಿಕ್ಸ್ಟೀನ್. ಅದು ಕ್ಲೋಸೆಸ್ಟ್ ಏನಾದ್ರು ನೀವು ಹುಡುಕಿದ್ರು ಟ್ರಿಪ್ಸ್ನ ಜಪಾನ್ ಸಿಗುತ್ತೆ. ಜಪಾನ್ಗೆ ಹೋಗಿದ್ರು ಹತ್ತನೇ ತಾರೀಕು ನವೆಂಬರ್ ಇಂದ ಹನ್ನೆರಡನೇ ತಾರೀಕು ನವೆಂಬರ್ ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ಇವ್ರು ಖರ್ಚು ಮಾಡಿದ ದುಡ್ಡು ಹದಿಮೂರು ಕೋಟಿ ಐದು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿಗಳು. ಹದಿಮೂರನೇ ತಾರೀಕು ಅಂದ್ರೆ ಹನ್ನೆರಡನೇ ತಾರೀಕು ಟ್ರಿಪ್ ಮುಗ್ದೋಯ್ತು. ಹದಿಮೂರನೇ ತಾರೀಕು ರಾತ್ರಿ ಇವ್ರೊಂದು ಮೀಟಿಂಗ್ ಇಟ್ಕೊಂಡಿದ್ರು ಡಿಮಾನಿಟೈಸೇಷನ್ ಬಗ್ಗೆ. ಅದಕ್ಕೆ ಪ್ರೂಫ್ಸ್ ಇದೆ. ಅದನ್ನ ತುಂಬಾ ಚೆನ್ನಾಗಿ ಪಬ್ಲಿಸೈಸ್ ಕೂಡ ಮಾಡಿದ್ರು. ಎರಡು ಗಂಟೆವರೆಗೂ ಮಾಡಿದ್ರು ನಮ್ಮ ಪಿ ಎಂ. ಅದ್ ಯಾಕೆ ಹೇಳಿದ್ರು ಗೊತ್ತಿಲ್ಲ, ಒಟ್ನಲ್ಲಂತೂ ಮಾಡಿದ್ರು, ಅದಂತೂ ಸತ್ಯ. ಆದ್ರೆ ನಮ್ಮ ಚಕ್ಕು ಅವ್ರು ಹೇಳಿದ್ರಲ್ಲ, ಅದಷ್ಟು ಸುಳ್ಳೆ.
ಅಕಸ್ಮಾತ್ ಈ ಪೀಳಿಗೆಯವರು ನಾವು ಸ್ವಲ್ಪ ಎಡವಟ್ಟು ಮಾಡಿ ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡಿದ್ರೆ ಬಹುಶಃ ನಮ್ಮ ಐದು ವರ್ಷ ಚೆನ್ನಾಗಿರುತ್ತೆ. ಬಿಲೀವ್ it, ನಮ್ಮ ಐದು ವರ್ಷ ಚೆನ್ನಾಗಿರುತ್ತೆ. ಯಾಕೆ ನಮ್ಮ ಐದು ವರ್ಷ ಚೆನ್ನಾಗಿರುತ್ತೆ ಅಂದ್ರೆ, ನರೇಂದ್ರ ಮೋದಿ ಬೊಕ್ಕಸದಲ್ಲಿ ಎಷ್ಟು ಹಣ ಕೂಡಿಟ್ಟಿದ್ದಾರೆ ಅಂತಂದ್ರೆ ಆ ಹಣವನ್ನ ಖರ್ಚು ಮಾಡ್ಲಿಕ್ಕೆ ಇವ್ರ ಹತ್ರ ಆಗಲ್ಲ. ಯಾಕೆಂದ್ರೆ ಡೆವಲಪ್ಮೆಂಟ್ ಅಂತೂ ಗೊತ್ತಿಲ್ಲ ಇವರಿಗೆ, ಇದ್ದದನ್ನು ಖಾಲಿ ಮಾಡೋದು ಮಾತ್ರ ಗೊತ್ತಿರೋದ್ರಿಂದ ಇನ್ನು ಐದು ವರ್ಷ ಹೆಂಗೋ ನಡೆದು ಬಿಟ್ಟೆ. ಅದಾದ ಮೇಲೆ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತೈದು ವರ್ಷ ಈ ದೇಶ ಕಣ್ಣೀರಿಡಬೇಕಲ್ಲ.
ಮಿತ್ರರೇ, ನಮ್ ಚಕ್ಕು ಅಣ್ಣ ಹಳಿ ಇಲ್ದೆ ರೈಲ್ ಬಿಡೋ ಸ್ಪೀಡು ನೂರು ಸಾವಿರ ಹತ್ತು ಸಾವಿರ ಒಂದ್ ಲಕ್ಷ. ನೀವ್ ಹಂಗೆ ಕಣ್ಮುಚ್ಕೊಂಡು ಚಪ್ಪಾಳೆಗಳು ಹೊಡಿತಾ ಇದ್ರೆ ಸ್ಪೀಡ್ ಆಫ್ ಲೈಟ್ ಕಿಂತಾನೂ ಜಾಸ್ತಿ ಹೋಗ್ತಾರೆ. ನರೇಂದ್ರ ಮೋದಿ ಬೊಕ್ಕಸದಲ್ಲಿ ಎಷ್ಟು ಹಣ ಕೂಡಿಟ್ಟಿದ್ದಾರೆ ಅಂದ್ರೆ ನಿಮ್ ಮಕ ಮುಚ್ಚ ನೆರೆ ಆದಾಗ ಎಲ್ರಿ ಹೋಗಿತ್ತು ನಿಮ್ ಬೊಕ್ಕಸದಲ್ಲಿರೋ ಕಾಸು. India has the worst economy in forty two years. March twenty twenty ವರೆಗೂ ಮಾತ್ರ ಕನ್ಸಿಡರ್ ಮಾಡಿರೋದು, ಕರೋನಾ ಟೈಮ್ ನ ಕನ್ಸಿಡರ್ ಮಾಡಿಲ್ಲ. ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರ ಗಂಡ ಒಳ್ಳೆ ಎಕನಾಮಿಸ್ಟ್, ಅವರೇ ಹೇಳಿದ್ದಾರೆ ಮೋದಿ ಮಾಡೆಲ್ಸ್ ಎಲ್ಲ ಫೇಲ್ ಆಗ್ತಾ ಇದೆ, ಮನಮೋಹನ್ ಸಿಂಗ್ ಮಾಡೆಲ್ ನ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ. B J P Rajya Sabha M P doctor Subramanian Swamy, P H D in economics from Harvard University ಹೇಳಿದ್ರು G S T is a failure, demonetisation is a disaster ಅಂತ. ಜೊತೆಗೆ ಮೋದಿಗೆ ಮತ್ತೆ ಮೋದಿ ಕ್ಯಾಬಿನೆಟ್ ಮಿನಿಸ್ಟರ್ಸ್ಗೆ ಎಕನಾಮಿಕ್ಸ್ ಬಗ್ಗೆ ಏನು ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಎಕನಾಮಿಕಲಿ we are failed ಅಂತಾನೂ ಒಪ್ಕೊಂಡಿದ್ರು. ಆದ್ರೆ ಮಿತ್ರರೇ, ಬಿಜೆಪಿನವರು ಎಷ್ಟು ಹಣ ಕೂಡಿಟ್ಟಿದ್ದಾರೆ ಅಂದ್ರೆ ಟೂ ತೌಸಂಡ್ ನೈನ್ಟೀನ್ ಎಲೆಕ್ಷನ್ಸ್ಗಿಂತ ಮುಂಚೆನೆ ಇವರೇ ತಂದಿದ್ದ ಬಾಂಡ್ ಸ್ಕೀಮ್ ನಲ್ಲಿ two thousand four hundred and ten crores ನ ಬರೀ ಬಾಂಡ್ ರೂಪದಲ್ಲಿ ದೇಣಿಗೆ ತಗೊಂಡಿದ್ದಾರೆ. ಎಲ್ಲಾ ಬೇರೆ ಪೊಲಿಟಿಕಲ್ ಪಾರ್ಟಿಗಳನ್ನು ಬಿಜೆಪಿನವ್ರು ಅರ್ಧದಷ್ಟು ದೇಣಿಗೆ ಕಲೆಕ್ಟ್ ಮಾಡೋಕ್ಕೂ ತಿಣ್ಕಾಡ್ತಾ ಇದ್ರು. ಮತ್ತೆ ಎಲ್ಲಾರು ಬಾಂಡ್ ಕೊಟ್ಟಿದ್ದು ಹತ್ತು ಲಕ್ಷ ಬಾಂಡು ಇಲ್ಲಾಂದ್ರೆ ಒಂದ್ ಕೋಟಿ ಬಾಂಡು. ನಮ್ಮಂತವ್ರು ನಿಮ್ಮಂತವ್ರು ಹತ್ತು ಲಕ್ಷ ಒಂದ್ ಕೋಟಿ ಎಲ್ಲ ದೇಣಿಗೆ ಕೊಡ್ತೀವ ಪೊಲಿಟಿಕಲ್ ಪಾರ್ಟೀಸ್ಗೆ. ಇವತ್ತು ಬೆಳಿಗ್ಗೆ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಆಸ್ಟ್ರೇಲಿಯಾದಿಂದ ನನ್ನ ಕಸಿನ್ ಸಿಸ್ಟರು ಫೋನ್ ಮಾಡಿದ್ಲು ಕನ್ಸ್ನಲ್ಲಿ. ಕೇಳಿದ್ಲು, ಈ ಸತಿ ನಾವು ಮಾಮನೇ ಅಲ್ವಾ ಪಿ ಎಂ ಆಗೋದು ಅಂತ. ಇರ್ಬೋದೇನೋಪ್ಪ ಅಂತ ಅಂದೆ. ಯಾಕಷ್ಟು ಡೌಟಲ್ಲಿ ಹೇಳ್ತಾ ಇದೀಯಾ ಅಂತ ಕೇಳಿದ್ಲೋಳು. ದುಡ್ಡು ಬೇಕಾಗತ್ತಲ್ಲ ಎಲೆಕ್ಷನ್ಗೆ, ದುಡ್ಡು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳ್ದೆ. ದುಡ್ಡನ್ನೆಲ್ಲ ನೀ ಗೇಮ್ನಲ್ಲೇ ಇಡ್ಬೇಡ, ದುಡ್ಡು ಕಲೆಕ್ಟ್ ಮಾಡೋ ಐಡಿಯಾ ಅವ್ರಿಗೆ ಬೇಜಾನಿದೆ. ಅವ್ರು ಇವಾಗ ಫ್ರೆಂಡ್ಸ್ ಹತ್ರ ಕಾಸು ತಗೊಂತಾರೆ, ಅದೇ ಫ್ರೆಂಡ್ಸ್ಗೆ ಆಮೇಲೆ ಏನಾದ್ರು ಪಾಲಿಸಿ ಹೆಲ್ಪ್ ಮಾಡ್ಕೊಡ್ತಾರೆ, ಆ ಪಾಲಿಸಿಯಿಂದ ಅವರು ಬೇಜಾನ್ ದುಡ್ಡು ಮಾಡ್ಕೊಂತಾರೆ ಅಂತ ಹೇಳಿದ್ಲು ನನ್ನ ಕಸಿನ್ ಸಿಸ್ಟರ್ ಕನ್ಸಿನಲ್ಲಿ. ನನಗೆ ಕಸಿನ್ ಸಿಸ್ಟರ್ಗಳು ಎಲ್ಲ ಕಡೆ ಇದ್ದಾರೆ, ಆರ್ಟಿಕ್ ರೀಜನ್ ಇಂದ ಅಂಟಾರ್ಟಿಕ್ ರೀಜನ್ ವರ್ಗೂ ಇದ್ದಾರೆ, ಯೂನಿವರ್ಸ್ ಅಲ್ಲೆಲ್ಲ ಇದ್ದಾರೆ, ಬೇರೆ ಪ್ಲಾನೆಟ್ಸ್ ಮಾರ್ಸ್ ಜೂಪಿಟರ್ ಅಲ್ಲೆಲ್ಲ ಇದ್ದಾರೆ. ಎಲ್ಲರೂ ಫೋನ್ ಮಾಡಿ ನನಗೆ ಇನ್ಫಾರ್ಮೇಶನ್ ಕೊಡ್ತಾರೆ.
ಈ ದೇಶದ ಪ್ರಧಾನಿ ಹೇಳ್ತಾರೆ, ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿ ಬದುಕಿ. ನಿಮ್ಗೆ ಯಾವತ್ತಾದ್ರೂ ರಸ್ತೆಯಲ್ಲಿ ಓಡಾಡಬೇಕು ಅಂತಂದ್ರೆ ಯಾರಾದ್ರೂ ಒಬ್ಬ ಭಯೋತ್ಪಾದಕ ಬಂದು ನಿಮ್ಮನ್ನ ನಿಮ್ಮ ಮೇಲೆ ದಾಳಿ ಮಾಡಬಹುದು ಅನ್ನೋ ಟೆನ್ಷನ್ನ ಇಟ್ಕೋಬೇಡಿ. ಯಾಕೆ ಅಂತಂದ್ರೆ ಕಳೆದ ಐದು ವರ್ಷಗಳಲ್ಲಿ ಕಾಶ್ಮೀರದ ಆಚೆಗೆ ಒಬ್ಬ ಭಯೋತ್ಪಾದಕ ಬರದೇ ಇರೋ ತರ ನರೇಂದ್ರ ಮೋದಿ ನಮ್ಮನ್ನ ಕಾಪಾಡಿದ್ದಾರೆ. ಇದು ನರೇಂದ್ರ ಮೋದಿ ಅವರ ಕೆಪಾಸಿಟಿ. ಐದು ವರ್ಷಗಳಲ್ಲಿ ಒಬ್ಬ ಭಯೋತ್ಪಾದಕ ಬಂದಿದ್ದಾನ ತೋರಿಸಿ.
ಚಕ್ಕು ಸುಳ್ಳು ಹೇಳೋ ಕೆಪಾಸಿಟಿ ಕಂಡು ಅವ್ರ ಗುರುಗಳೇ ತುಂಬಾ ಹೆಮ್ಮೆ ಪಟ್ಟಿರ್ತಾರೆ, ನನ್ಕಿಂತ ಜಾಸ್ತಿ ಸುಳ್ಳು ಹೇಳ್ತಾನಲ್ಲ ಬಡ್ಡಿ ಮಗ, ಜೊತೆಗೆ ಒಳ್ಳೆ ಪುಂಗಿದಾಸ ಶಿಷ್ಯ ಕೋಟಿನ ಸಂಪಾದಿಸಿದಾನೆ ಅಂತ ತುಂಬಾ ಹೆಮ್ಮೆ ಪಟ್ಟಿರ್ತಾರೆ. ನಮ್ ಚಕ್ಕು ವಾಟ್ಸ್ಆಪ್, ಫೇಸ್ಬುಕ್, ಭಕ್ತರು ಮೀಡಿಯಾ ಚಾನಲ್ ಎಲ್ಲ ಬುಲ್ಡೆ ಕಲ್ತ್ಕೊಳೋದು, ಭಾಷಣ ಹೊಡಿಬೇಕಾದ್ರೆ ಬುಲ್ಡೆ ಬಿಡೋದು. Since two thousand fourteen there have been more than nine hundred and forty two bombings. National Bomb Data Centre ಪ್ರಕಾರ India has the highest number of bomb blast in the world in the past two years ಅಂತ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಒಬ್ಬ ಭಯೋತ್ಪಾದಕನಿಗೆ ತನ್ನ ಹತ್ತಿರ ಇರುವಂತ ಆರ್ ಡಿ ಎಕ್ಸ್ ಅನ್ನ ತೆಗೆಯೋ ದಮ್ ಇಲ್ಲವಲ್ಲ, ಅದು ನರೇಂದ್ರ ಮೋದಿ ನೀಡಿರುವಂತ ಆಡಳಿತ ರೀ.
India's number is even higher than that of Iraq and Pakistan. ಇಪ್ಪತ್ತೈದಕ್ಕಿಂತ ಹೆಚ್ಚಿನ ರಾಜ್ಯಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಜೊತೆಗೆ ಲಿಂಚಿಂಗ್ ಜಾಸ್ತಿ ಆಗಿದೆ, ವಿಮೆನ್ ಸೇಫ್ಟಿ ಕೂಡ ಇನ್ನೂ ಜಾಸ್ತಿ ಏನು ಇನ್ಕ್ರೀಸ್ ಆಗಿಲ್ಲ.
ನರೇಂದ್ರ ಮೋದಿ ಎಲ್ಲ ಹಾಸ್ಪಿಟಲ್ಗಳನ್ನ ತಾವು ನೆಟ್ ಮೂಲಕ ತಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಲ್ಯಾಪ್ಟಾಪ್ ನಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿ ರಾತ್ರಿ ಅರ್ಧ ಗಂಟೆ ಕೂತ್ಕೊಂಡ್ರೆ ಇವತ್ತು ಯಾವ್ಯಾವ ಹಾಸ್ಪಿಟಲ್ ನಲ್ಲಿ ಎಷ್ಟೆಷ್ಟು ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಒಂದು ಕ್ಲಿಕ್ ಅಲ್ಲಿ ನೋಡಬಲ್ಲರು. ಆ ಟ್ರೀಟ್ಮೆಂಟ್ ಏನೇನಾಗಿದೆ ಅಂತ ಪಕ್ಕಾ ಲೆಕ್ಕಾಚಾರ ಇಟ್ಕೊಂಡು ಮುಂದೆ ತಾನು ಮಾಡಬೇಕಾಗಿರೋದು ಏನು ಅಂತ ಯೋಚನೆ ಮಾಡಬಲ್ಲರು. ಇದು ನರೇಂದ್ರ ಮೋದಿಯ ಮ್ಯಾಜಿಕ್.
ಹೌದೌದು ಬಾಗುರು, ಎಲ್ಲ ಮೋದಿ ಮ್ಯಾಜಿಕ್ಕೆ. ಮಳೆ ಬಂದ್ರು ಮೋದಿ ಮ್ಯಾಜಿಕ್ಕು, ಬಿಸಿಲು ಬಂದ್ರು ಮೋದಿ ಮ್ಯಾಜಿಕ್ಕು, ತಣ್ಣಗೆ ಗಾಳಿ ಬಂದ್ರು ಮೋದಿ ಮ್ಯಾಜಿಕ್ಕು. ನೀವ್ ಹಿಂಗೆ ಹಿಗ್ಗ ಮುಗ್ಗ ಪುಂಗ್ತಾ ಇದ್ದೀರಲ್ಲ, ಅದು ಮೋದಿ ಮ್ಯಾಜಿಕ್ಕೆ. ಇದನ್ನ ನಮ್ ಚಕ್ಕು ಅವರು ಹತ್ತು ವರ್ಷದಿಂದ ಯಾವ್ದೋ ಭಾಷಣದಲ್ಲಿ ಪುಂಗಿರೋದು. ಅವಾಗ ಸರಿಯಾಗಿ ಸೆಲ್ಯುಲಾರ್ ನೆಟ್ವರ್ಕೇ ಸಿಗ್ತಾ ಇರಲಿಲ್ಲ ಇಂಡಿಯಾನಲ್ಲಿ ಕೆಲವು ಪಾರ್ಟ್ಸ್ನಲ್ಲಿ. ಅಂಥದ್ರಲ್ಲಿ ಮೋದಿ ಅವರು ರಾತ್ರಿ ಅರ್ಧ ಗಂಟೆ ತಮ್ಮ ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡ್ಕೊಂಡು ಎಲ್ಲ ನೋಡ್ತಾ ಇದ್ರಂತೆ. ಇದ್ರು ಇರ್ಬೋದು ಗುರು, ನಮ್ಮ Fakirappa Modi nineteen eighty seven eighty eight ನಲ್ಲಿ ಟೆಕ್ನಾಲಜಿ ಮಾರ್ಕೆಟ್ ಬರಕ್ಕಿಂತ ಮುಂಚೆನೆ ಡಿಜಿಟಲ್ ಕ್ಯಾಮ್ರಾನಲ್ಲಿ ಫೋಟೋ ತೆಗೆದು ಇಂಟರ್ನೆಟ್ ಅಲ್ಲಿ ಇಮೇಲ್ ಮಾಡಿದವರು.
मैंने पहली बार डिजिटल कैमरा का उपयोग किया था सत्तासी अठासी में शायद, और उस समय बहुत कम लोगों के पास ईमेल रहता था। तो मेरे यहां विरमगाम तहसील में आडवाणी जी की सभा थी, तो मैंने वो डिजिटल कैमरा पर उनकी फोटो ली। तब डिजिटल कैमरा इतना बड़ा आता था, मेरे पास था उस समय। मैंने फोटो निकाली और मैंने दिल्ली को ट्रांसमिट की और दूसरे दिन कलर फोटो छपी। तो आडवाणी जी को बड़ा सरप्राइज हुआ कि दिल्ली में मेरी कलर फोटो आज की आज कैसे छपी।
ಮೋದಿ ಮ್ಯಾಜಿಕ್ ಹೆಂಗೆ ಅಂದ್ರೆ ಮಿತ್ರರೇ, ಆ ಮನುಷ್ಯ ಸುಮ್ಮನೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಮೊಟ್ಟೆ ಇಲ್ದೇನೆ ಕಾಗೆಗಳು ಕಾ ಕಾ ಸಾರಿ ಮೋದಿ ಮೋದಿ ಅಂತ ಹಾರ್ತವೆ. ಅದು ನರೇಂದ್ರ ಮೋದಿಯ ತಾಕತ್ತು ಅಂದ್ರೆ.
ಮೋದಿ ಮೋದಿ ಮೋದಿ.
ನಮ್ ಚಕ್ಕು ಅಣ್ಣನ್ ನಂಬ್ಕೊಂಡ್ರೆ ಎಲ್ಲ ಬುಲ್ಬುಲ್ ಮಿಯಾ ರೇ.
ಯೋಚನೆ ಮಾಡಿ, ನೀವು ಯಾವ್ದಾದ್ರೂ ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ನೀವೇನಾದ್ರೂ ಅವನಿಗೆ ಲಂಚ ಕೊಡಬೇಕು ಅಂತ ಆಯ್ತು ಅಂತ ಇಟ್ಕೊಳ್ಳಿ. ಒಂದು ಲಕ್ಷ ರೂಪಾಯಿ ಲಂಚ ಕೊಡ್ಲಿಕ್ಕೆ ಎಷ್ಟು ಸಾವಿರ ರೂಪಾಯಿ ನೋಟ್ ಬೇಕಾಗುತ್ತೆ, ಎಷ್ಟು ಐದ್ನೂರು ರೂಪಾಯಿ ನೋಟ್ ಬೇಕಾಗುತ್ತೆ. ಆ ಲಂಚಕ್ಕೆ ನೂರು ರೂಪಾಯಿ ನೋಟು ಕೊಡಬೇಕು ಅಂದ್ರೆ ಎಷ್ಟು ಸಮಸ್ಯೆ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಐವತ್ತು ರೂಪಾಯಿ ನೋಟು ಕೊಡಬೇಕು ಅನ್ನೋದಾದ್ರೆ ಅವನು ದೊಡ್ಡ ಎರಡು ಸೂಟ್ ಕೇಸ್ಗಳನ್ನ ತೆಗೆದುಕೊಂಡು ಹೋಗಿ ಒಂದು ಲಕ್ಷ ಕೊಡಬೇಕಾಗ್ಬೋದು, ಎಲ್ರಿಗೂ ಗೊತ್ತಾಗುವಂತೆ. ಈ ಪರಿಸ್ಥಿತಿ ಇರಬೇಕಾದಾಗ ಒಂದು ಸಾವಿರ ರೂಪಾಯಿ ನೋಟು ತಂದಿದ್ರಿಂದ ಭ್ರಷ್ಟಾಚಾರಕ್ಕೆ ಮುಕ್ತವಾದ ಅವಕಾಶ ಆಯಿತು. ಸಾವಿರ ರೂಪಾಯಿ ಮತ್ತು ಐದ್ನೂರು ರೂಪಾಯಿ ನೋಟನ್ನು ಬ್ಯಾನ್ ಮಾಡೋದ್ರಿಂದ ಇನ್ನು ಮುಂದೆ ಯಾವ ಅಧಿಕಾರಿಯೂ ಕೂಡ ಸರಾಗವಾಗಿ ಭ್ರಷ್ಟಾಚಾರ ಇಲ್ಲ. ಈ ಕಾರಣಕ್ಕೂ ಐನೂರು ರೂಪಾಯಿ ನೋಟ್ ಬ್ಯಾನ್ ಆಗ್ಬೇಕು.
ಹಂಗಾದ್ರೆ ಎರಡ್ ಸಾವಿರ ನೋಟ್ಗಳನ್ನ ಯಾಕೆ ಬಿಟ್ರು? ನಿಮ್ ಕಿಷ್ಕು ಭಾಷಣಕ್ಕೆ ಪೇಮೆಂಟ್ ಈಸಿ ಆಗ್ಲಿ ಅಂತಾನ ಅಥವಾ ಎಮ್ ಎಲ್ ಎಗಳನ್ನ ಕೊಂಡ್ಕೊಳಕ್ ಈಸಿ ಆಗ್ಲಿ ಅಂತಾನ? ಡಿಮಾನಿಟೈಸೇಷನ್ ಎಕ್ಸ್ಪ್ಲೈನ್ ಮಾಡೋ ಎಕನಾಮಿ ಸ್ಪೆಷಲಿಸ್ಟ್ ಬೇರೆ ಆಗ್ಬಿಟ್ಟವ್ರೆ ನಮ್ ಹವಾಸೆ ತಲೆ ಚಕ್ಕು. ಎಂತೆಂತ ಎಕ್ಸ್ಪರ್ಟ್ಗಳೇ ಇದೊಂದು ಎರ್ಬೋಕ್ ಐಡಿಯಾ ಅಂತ ಮೊರೆ ತುಂಬಾ ಉಗ್ದವ್ರೆ. ಚಕ್ಕು ಇಲ್ಲೂ ಹಳೆ ಹೇಳ್ಕೊಂಡು ಬಂದು ಒಂದು ಟಕ್ಲಾಸಿ ಲಾಜಿಕ್ ಪುಂಗ್ತವ್ರೆ. ಡಿಮಾನಿಟೈಸೇಷನ್ ಅಂದ್ಮೇಲೆ ಎಲ್ಲ ಬ್ಲಾಕ್ ಮನಿ ಬಂದ್ಬಿಡುತ್ತಂತೆ ಅಣ್ಣನ ಪ್ರಕಾರ.
ಈ ದೇಶದಲ್ಲಿರೋ ಇನ್ನೂರು ಲಕ್ಷ ಕೋಟಿ ರೂಪಾಯಿ black money one fine day ಈ ದೇಶದ ಬ್ಯಾಂಕುಗಳಿಗೆ ಬಂಬಾರ್ಡ್ ಆಗ್ಬಿಡುತ್ತೆ,
ಬೊಂಬಾರ್ಡ್ ಆಗ್ಬಿಡುತ್ತಂತೆ. ಬೆಂಕಿ ಆಟ. ನಾಲ್ಕು ವರ್ಷ ಆಯ್ತಲ್ಲ ಚಕ್ಕು ಅಣ್ಣ, ಇನ್ನೂ ಯಾಕೆ ಬ್ಲಾಕ್ ಮನಿ ಬೊಂಬಾರ್ಡೇ ಆಗಿಲ್ಲ? ಬೊಂಬಾರ್ಡ್ ಹೋಗ್ಲಿ, ನಾರ್ಮಲ್ ಗ್ರೋತೇ ಇಲ್ವಲ್ಲಪ್ಪಿ. ಈ ವಯ್ಯ ಇವ್ರ ಪಟಾಲಮ್ಮು ಬರೀ ಜೊಳ್ಳು, ಸುಮ್ಮನೆ ಒಟ್ಟು ಪುಂಗಿ ಓದೋದು.
ನೋಟ್ನಲ್ಲಿ ಏನೋ ಚಿಪ್ ಬಿಟ್ಟಂಗಿದೆ.
ಓಹೋ, ಒಂದು ಚಿಪ್ಪಿನ ಕತೆ.
ಕೆಲವರು ಸುಳ್ಳು ಅಂತಾರೆ, ಕೆಲವರು ಸತ್ಯ ಅಂತಾರೆ. ನೋಟ್ನಲ್ಲಿ ಚಿಪ್ ಇಲ್ಲ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಧೈರ್ಯವಾಗಿ ಹೇಳ್ತು. ಆದ್ರೆ ಆಮೇಲೆ ಗೊತ್ತಾಯ್ತು ನೋಟ್ನಲ್ಲಿ ಚಿಪ್ ಇಲ್ಲ ಹೌದು, ಆದ್ರೆ ಈ ಕಲರ್ ಬಳಸಿದ್ದಾರಲ್ಲ, ಈ ಕಲರ್ಗೆ ಬಳಸಿರುವಂತ ಐಸೋಟೋಪ್ಗಳು ನಾರ್ಮಲ್ ಐಸೋಟೋಪ್ಗಿಂತ ಬೇರೆ ಆಗಿರೋದ್ರಿಂದ ಒಂದೇ ಕಡೆ ನೋಟು ಕಲೆಕ್ಟ್ ಆಗಿ ಕೂತ್ಕೊಂಡ್ರೆ ಈ ನೋಟು ತಾನು ಇಲ್ಲಿದ್ದೀನಿ ಅನ್ನೋದಕ್ಕೆ ಹೇಗೆ ರೇಡಿಯಂ ಲೈಟ್ ಎಮಿಟ್ ಮಾಡುತ್ತೋ ಹಂಗೆ ಲೈಟ್ ಎಮಿಟ್ ಮಾಡುತ್ತೆ ಅಂತ.
ಹ್ಮ್ ಯಾವ್ದು ಗುರು ಹೊಸ ಹಳೆ ಹೇಳ್ತವ್ ಹಾ ಬುಠಾಣ ಒಂದು ಚುಯ್ಯಾ ಲಾಜಿಕ್ ಹಂಗೆ ಸರಕ್ಕಂತ ಬಿಟ್ಬಿಟ್ರು ಒಂದು ಚುಯ್ಯಾ ಲಾಜಿಕ್ಕು ಅಣ್ಣ. ಹಂಗೆ ಬಿಟ್ರೆ ಅದೇ ನೋಟ್ ಇಟ್ಕೊಂಡೆ ನ್ಯೂಕ್ಲಿಯರ್ ಫ್ಯೂಯಲ್ ಥರ ಉಪಯೋಗಿಸ್ಬೋದು, ಅದರಲ್ಲಿ ನೀವು ಗಾಡಿ ಓಡಿಸ್ಬೋದು, ಹೆಲಿಕಾಪ್ಟರ್ ಓಡಿಸ್ಬೋದು, ಏರ್ಪ್ಲೇನ್ ಓಡಿಸ್ಬೋದು, ರಾಕೆಟ್ ಬಿಡ್ಬೋದು, ಬೇಕಾದ್ರೆ ಕಾಗೆಗೆ ಅದರಲ್ಲಿ ಊಟನೂ ಹಾಕ್ಬಿಟ್ಟು ಕಾಗೆ ಮೇಲೆ ನೀವು ಸವಾರಿನೂ ಮಾಡ್ಬೋದು, ಹಿಂಗೆ ಮೋದಿ ಮ್ಯಾಜಿಕ್ ಅಂತಲೂ ಹೇಳ್ಬಿಡ್ತಾರೆ. ಇವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಚುಯ್ಯಾ ಯೂನಿವರ್ಸಿಟಿ ಅಂತ ಮಾಡಬೇಕು. ಇವರು ಆ ಡ್ರೋನ್ ಪ್ರತಾಪು ಇನ್ನು ಬೊಗ್ಲೆ ಎಲ್ಲ ಬಿಡ್ತಾರಲ್ಲ ಫೇಸ್ಬುಕ್ಕು ವಾಟ್ಸಾಪಲ್ಲೆಲ್ಲ ಬರೀ ಭಕ್ತರದ್ದು ಬರೀ ಬೊಗ್ಲೆಗಳಿರ್ತಾವಲ್ಲ ಅವರು, ಆಮೇಲೆ ಕಳ್ ಜ್ಯೋತಿಷಿಗಳು, ಇವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಚುಯ್ಯ ಯೂನಿವರ್ಸಿಟಿ ಅಂತ ಮಾಡಿ ಅಣ್ಣನ ಡೀನೋ ಪ್ರಿನ್ಸಿಪಲ್ಲೋ ವೈಸ್ ಪ್ರೆಸಿಡೆಂಟೋ ಏನೋ ಮಾಡಬೇಕು.
ಮೊನ್ನೆ ಈ ನಲವತ್ತೈದು ದಿನಗಳಲ್ಲಾಗಿರುವಂತ ಮ್ಯಾಜಿಕ್ ಏನ್ ಗೊತ್ತಾ? ಹತ್ತು ಗ್ರಾಮ್ ಬಂಗಾರಕ್ಕೆ ಮೂರು ಸಾವಿರ ರೂಪಾಯಿ ಡೌನ್ ಆಗಿದೆ, ಒಂದು ಗ್ರಾಮ್ ಮೇಲೆ ಮುನ್ನೂರು ರೂಪಾಯಿ ಡೌನ್ ಆಗಿದೆ. ಏನ್ ಮಾಡಿದ್ರು ಮ್ಯಾಜಿಕ್? ಬ್ಲ್ಯಾಕ್ ಕ್ಯಾಶ್ ಹಿಡಿದು ಬಿಟ್ರು ಅಷ್ಟೇ, ಎಲ್ಲಿ ಕೊಂಡ್ಕೋತೀಯ ಕೊಂಡ್ಕೊಂಡು ನೋಡ್ಬಿಡ್ತೀನಿ ಅಂತ. ಯಾವಾಗ ಬ್ಲ್ಯಾಕ್ ಕ್ಯಾಶ್ ಅಡ್ಡ ಹಾಕಿದ್ರು ಕೊಂಡ್ಕೊಳ್ಳಿಕ್ ಬೇರೆ ಏನೂ ಇಲ್ಲದೆ ಇರೋದ್ರಿಂದ ನಾರ್ಮಲ್ ಲೆವೆಲ್ಗೆ ಬಂತು. ಮಿತ್ರ, ಹಿಂಗೆ ಕ್ಯಾಶ್ಲೆಸ್ ದುನಿಯಾ ಆಗ್ಬಿಟ್ರೆ ಬಂಗಾರ ಯಾವ ಲೆವೆಲ್ಗೆ ಬರುತ್ತೆ ಅಂದ್ರೆ ನಿಮ್ ಮಗಳ ಮದುವೆನು ಧೈರ್ಯವಾಗಿ ಆರಾಮಾಗಿ ಮಾಡ್ಬೋದಾದ ಲೆವೆಲ್ಗೆ ಬಂಗಾರ ಬರುತ್ತಲ್ಲ, ಇದು ಬ್ಲ್ಯಾಕ್ ಕ್ಯಾಶ್ ಮ್ಯಾಜಿಕ್.
ಮ್ಯಾಜಿಕ್ಗಳು ನೋಡಿ ನೋಡಿ ಜನ ಫುಲ್ ಕೋವೆ ಆಗ್ಬಿಟ್ಟವ್ರೆ ಮಾಮ್ಸ್. ತಾರಾಮಾರಕ್ಕಾಗೆ ಹರಿಸ್ತೀರಾ ಬಾಸ್ ನೀವು? ತೊಡೆ ತಟ್ಟ ತೋಲಾಂಡಿ ನಾಯಕರೆಲ್ಲ ನಿಮ್ ಎರ್ಬೋಗ್ ಭಾಷಣ ಕೇಳಿ ಅಪ್ಪೇತ ಆಗೋಯ್ತಾರೆ ಬಿಡಿ. ಎರಡ್ ಸಾವಿರದ ಹದಿನಾರರಲ್ಲಿ ಗೋಲ್ಡ್ ಪ್ರೈಸ್ ಬಂದಿದೆ ಎರಡೂವರೆ ಸಾವಿರ ಚಿಲ್ಲರೆ ಇತ್ತು, ಇವಾಗ ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಆಗಿದೆ. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ, ದುಪ್ಪಟ್ಟಾಗಿದೆ ಪ್ರೈಸು. ಬಿಡೋಣ, ಇದು ಒಂಥರ ಮ್ಯಾಜಿಕ್ಕೆ.
ಒಂದ್ಸಲ ನರೇಂದ್ರ ಮೋದಿ ಡಿಮಾನಿಟೈಸೇಷನ್ ಮಾಡಿದ ನಂತರ ಒಂದು ಪ್ರವಾಸ ಇತ್ತು ಅವರು.
ಹ್ಮ್ ಹ್ಮ್
ಅಮೆರಿಕಕ್ಕೂ ಹೋಗಿದ್ರು Narendra Modi. America, probably Switzerland, ಅದು ಮುಗಿಸ್ಕೊಂಡು ನರೇಂದ್ರ ಮೋದಿ ಕೆನಡಾಕ್ಕೆ ಹೋದ್ರು, ಅಮೆರಿಕಾದಿಂದ ಕೆನಡಾಕ್ಕೆ.
ಬಿಟ್ರು ರೈಲು, ಬಿಟ್ರು ರೈಲು ಟಕ್ಕಂತ ಗೊತ್ತಾಗೋಯ್ತು ನನಗೆ rail ಬಿಟ್ರು ಅಣ್ಣ ಅಂತ.
You don't believe my dear friends, ಕೆನಡಾದ ಅಧ್ಯಕ್ಷರು ನರೇಂದ್ರ ಮೋದಿ ಅವರು ಬಂದಾಗ ವಿಮಾನ ನಿಲ್ದಾಣಕ್ಕಷ್ಟೇ ಹೋಗಿದ್ದಲ್ಲ, ತನ್ನ ಗಾಡಿಯಲ್ಲಿ ಡ್ರೈವರ್ನ ಕೆಳಗಿಳಿಸಿ, ನನ್ನ ಫ್ರೆಂಡ್ ಬಂದಿದ್ದಾನೆ, ನಾನೇ ಡ್ರೈವ್ ಮಾಡಬೇಕು ಅವನಿಗೋಸ್ಕರ ಅಂತ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ.
ಹ್ಮ್ ಓಳಲೇ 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 ಒಳ್ಳೆ ಚ ಚ ಚ ಚ ಚ ಚ ಚ ಚಕ್ಕು ಬರೀ ಮಧ್ಯದಲ್ಲಿ ಒಂದು ರೈಲ್ ಬಿಟ್ಬಿಟ್ರಲ್ಲಿ ಚಕ್ರು.
This is how Narendra Modi has won the ಮಿಲಿಯನ್ಸ್.
ಅಷ್ಟು ಮೇಲೇನೆ ಮೇಕ್ ಇನ್ ಇಂಡಿಯಾ ಸಕ್ಸಸ್ ಆಯ್ತೋ ಗೊತ್ತಿಲ್ಲ, ಮೇಡ್ ಇನ್ ಇಂಡಿಯಾ ಲೈಸ್ ಅಂತೂ ವರ್ಲ್ಡ್ ವೈಡ್ ಚೆನ್ನಾಗಿ ಓಡ್ತಾ ಇದೆ. ಫಸ್ಟ್ ಆಫ್ ಆಲ್ ಡಿಮಾನಿಟೈಸೇಷನ್ ಆದ್ಮೇಲೆ ಕೆನಡಾಗೆ ನರೇಂದ್ರ ಮೋದಿ ಅವರು ಬಂದೇ ಇಲ್ಲ. ನೆಕ್ಸ್ಟ್ ಕೆನಡಿಯನ್ ಪಿ ಎಂ ಯಾರು ಇರ್ತಾರೆ ಅವ್ರ ಆಫೀಸ್ ಟರ್ಮ್ಸ್ನಲ್ಲಿ ಅವ್ರ ಸೆಕ್ಯೂರಿಟಿ ಸರ್ವಿಸಸ್ ಅವ್ರಿಗೆ ಡ್ರೈವ್ ಮಾಡಕ್ ಬಿಡಲ್ಲ. ಹಂಗಾಗಿ ನಮ್ಮ ಚಕ್ಕು ಅವ್ರು ಹೇಳಿದ್ದು ಸುಳ್ಳು ಸುಳ್ಳು ಸುಳ್ಳು.
ಕೊನೆಗೆ ಗುಜರಾತಿನ ಈ ಸಿ ಎಂ ಚೀನಾದ ಅಧ್ಯಕ್ಷರಿಗೆ ಹೇಳಿದ್ರಂತೆ, ಒಂದು ಪ್ರಾಬ್ಲಮ್ ಇದೆ ನಿಮ್ಮ ಜೊತೆ ನಮಗೆ, ನೀವು ಯಾವಾಗಲೂ ಭಾರತದ ಮ್ಯಾಪ್ ಬಿಡಿಸಬೇಕಾದಾಗ ಅರುಣಾಚಲ ತೆಗೆದು ತೋರಿಸ್ತಿರಲ್ಲ ಅಂದ್ರಂತೆ. ಅದಕ್ಕೆ ಚೀನಾ ಇನ್ ಸ್ವಲ್ಪ ದಿನ ಮೋದಿ ಭಾಯ್ ಎಲ್ಲ ಸರಿ ಹೋಗುತ್ತೆ ಅಂದ್ರಂತೆ. ಅಂದ್ರೆ ಇನ್ ಸ್ವಲ್ಪ ದಿನದಲ್ಲಿ ನೀವು ಪ್ರಧಾನಮಂತ್ರಿ ಆಗ್ತೀರಿ, ಆಮೇಲೆ ನಮ್ಗೆ ಇವೆಲ್ಲ ಆಟ ಆಡ್ಲಿಕ್ಕೆ ಇಲ್ಲ ಅಂತ ಅವ್ರಿಗೂ ಗೊತ್ತು.
ನೀವ್ ಬಿಡಿ ಬಾಯ್, ನೆಕ್ಸ್ಟ್ ಲೆವೆಲ್ ಬಾಯ್. ನಿಮ್ ಕೊಯ್ಯ ಮಿಯಾ ಭಾಷಣ ನಮ್ದವ್ರು ಫುಲ್ ಬುಲ್ಬುಲ್ ಮಿಯಾ ಬಾಯ್. ಈ ಥರ ತುಲಾಬಿಲಿ ಕ್ರಮಾಸ್ ಕಚ್ಚನ್ನ ಎಲ್ ಕಲ್ತ್ರಿ ಬಾಯ್? ಹೊಸಿ ಹೇಳ್ಕೊಟ್ರೆ ಬಡ ಹುಡುಗರು ನಿಮ್ ಥರನೇ ಕಲ್ತು ಸ್ವಲ್ಪ ಪೇಮೆಂಟ್ ಅವ್ರು ತಗೊಳ್ತಾರೆ ಬಾಯ್. ಫುಲ್ ಮ್ಯಾಜಿಕ್ ಬಾಯ್ ನೀವು. ರೀಸೆಂಟಾಗಿ ಚೈನಾ ಅಪ್ಡೇಟ್ ಮಾಡಿರೋ ಮ್ಯಾಪಲ್ಲೂ ಅರುಣಾಚಲ್ ಪ್ರದೇಶ್ ಪಾರ್ಟ್ಸ್ಗಳಿದೆ ಬಾಯ್. ಜೊತೆಗೆ ನೇಪಾಳ ಉಲ್ಟಾ ಹೊಡಿತಾ ಇದೆ ಬಾಯ್. ನಿಮ್ ಭಾಷಣ ಅಂದ್ರೆ ಭಾಷಣ ಬಾಯ್, ಫುಲ್ ಜುಮ್ ಜುಮ್ ಬಾಯ್.
ನರೇಂದ್ರ ಮೋದಿ ಬರೋವರೆಗೂ ಸಮುದ್ರದ ಕುರಿತಂತೆ ಈ ದೇಶದ ಪಾರ್ಟಿಗಳಿಗೆ ಕಲ್ಪನೆಯೇ ಇರಲಿಲ್ಲ. ಸಮುದ್ರ ಅಂತಂದ್ರೆ ಬರೀ ಮೀನ್ ಹಿಡಿಯೋದು ಮಾತ್ರ ಅಂತ ತಿಳ್ಕೊಂಡಿದ್ರು. ಆದ್ರೆ ನರೇಂದ್ರ ಮೋದಿ ಬಂದ್ಮೇಲೆ ಹೇಳಿದ್ರು, ಸಮುದ್ರವನ್ನ ನಾವು ಟ್ರಾನ್ಸ್ಪೋರ್ಟೇಷನ್ಗೂ ಬಳಸಬಹುದು, ಹಂಗೇನಾದ್ರೂ ಸಾಧ್ಯ ಆದ್ರೆ ನಿಮ್ಗೆ ಆಶ್ಚರ್ಯದ ಸಂಗತಿ ಹೇಳ್ತೀನಿ, ಇತ್ತೀಚೆಗೆ ಹೊಸ ಡಾಟಾ ಬಂದಿದೆ, ಒಂದು ಟನ್ ವಸ್ತುವನ್ನ ಒಂದು ಕಿಲೋಮೀಟರ್ ರೋಡಲ್ಲಿ ತಗೊಂಡು ಹೋಗ್ಲಿಕ್ಕೆ ಹತ್ತು ರೂಪಾಯಿ ಖರ್ಚಾದ್ರೆ, ಟ್ರೈನಲ್ಲಿ ತಗೊಂಡು ಹೋಗ್ಲಿಕ್ಕೆ ಆರು ರೂಪಾಯಿ ಖರ್ಚಾಗುತ್ತಂತೆ, ಸಮುದ್ರ ಮಾರ್ಗದಲ್ಲಿ ತಗೊಂಡು ಹೋದ್ರೆ. ಈ ದೇಶದ ಮೂರೂ ಕಡೆ ಭಗವಂತ ಸಮುದ್ರ ಕೊಟ್ಟಿದ್ದಾನೆ. ನಾವು ಐವತ್ತು ವರ್ಷಗಳಲ್ಲಿ ಸಮುದ್ರವನ್ನ ಚೆನ್ನಾಗಿ ಬಳಸಿಕೊಂಡು ಸರಕು ಸಾಗಾಣಿಕೆಯನ್ನ ಸಮುದ್ರದ ಮೂಲಕ ಮಾಡಿದಿದ್ರೆ ರೋಡ್ಗೆ ಇಷ್ಟು ಇನ್ವೆಸ್ಟ್ ಮಾಡೋ ಅಗತ್ಯವೇ ಇರಲಿಲ್ಲ. ಆದ್ರೆ ಈ ದೇಶದ ಯಾರೂ ಅದನ್ನು ಆಲೋಚನೆ ಮಾಡಲಿಲ್ಲ.
ನಿಮ್ ಥರ ಎಲ್ಲ ಆಲೋಚನೆ ಬರೋದೇ ಇಲ್ಲ ಬಿಡಿ ಬಾಸ್. ಜನ ಸಮುದ್ರನ ಬರೀ ಉಪ್ಪು ತೆಗಿಯೋಕೆ ಉಪಯೋಗಿಸ್ತಾರೆ ಅನ್ಕೊಂಡಿದ್ದೆ, ಟ್ರಾನ್ಸ್ಪೋರ್ಟೇಷನ್ಗೂ ಬಳಸ್ಬೋದು ಅಂತ ಮೋದಿ ಬಂದಾದ್ಮೇಲೆ ಗೊತ್ತಾಗಿದ್ದು. ಯಾಕಂದ್ರೆ ನಾನು ಫೇಸ್ಬುಕ್ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಓದಿಲ್ಲ ನೋಡಿ, ಅದಕ್ಕೆ ನನಗೆ ನಿಮ್ಮಷ್ಟೆಲ್ಲ ಜ್ಞಾನ ಇಲ್ಲ ಬಿಡಿ. ನಾಲ್ಕು ಸಾವಿರ ವರ್ಷಗಳ ಹಿಂದೆನೆ ಹರಪ್ಪನ್ ಸಿವಿಲೈಸೇಷನ್ ಕಾಲದಲ್ಲಿ ಸೀ ರೂಟ್ಸ್ನ ಯೂಸ್ ಮಾಡಿ ಟ್ರೇಡ್ ಮಾಡ್ತಾ ಇದ್ರು. ತ್ರೀ ಹಂಡ್ರೆಡ್ ಬಿ ಸಿ ಕಾಲಘಟ್ಟದಲ್ಲಿ ಮೌರ್ಯನ್ ಎಂಪೈರ್ ಹತ್ರ ಆರ್ಗನೈಸ್ ನೇವಿ ಇತ್ತು, ಸೀ ರೂಟ್ಸ್ ಯೂಸ್ ಮಾಡಿ ಟ್ರೇಡ್ ಕೂಡ ಮಾಡ್ತಾ ಇದ್ರು. Chola dynasty South East Asia ಜೊತೆ ಸಮುದ್ರ ಮಾರ್ಗವಾಗಿ ಎಕ್ಸ್ಟೆನ್ಸಿವ್ ಆಗಿ ಟ್ರೇಡ್ ಮಾಡ್ತಾ ಇದ್ರು. ನೀವ್ ಇವಾಗ ಬಂದ್ಬಿಟ್ಟು ಮೋದಿ ಐಡಿಯಾ ಅಂತ ಪೊಂಗ್ತಿರಲ್ಲ ಚಕ್ಕು ಬಾಸ್. ಇಂಡಿಯಾನಲ್ಲಿ ninety percent of trade by volume, seventy percent of trade by value is through sea. ಇದೇನ್ ಹೊಸದಲ್ಲ. ನೈನ್ಟೀನ್ ಫಿಫ್ಟಿ ಏಟ್ ನಲ್ಲೇ ಚಕ್ಕು ಇವಾಗ ಬಿದ್ದಿದ್ದ ಭಾಷಣನ ನೆಹರೂನವ್ರು ಹೇಳಿದ್ರು, ಮೂರ್ ಕಡೆ ಸಿ ಇದೆ, ಒಂದ್ ಕಡೆ ಹೈ ರೇಂಜ್ ಮೌಂಟೇನ್ಸ್ ಇದೆ, ಸೀಸ್ ನ ಚೆನ್ನಾಗಿ ಯೂಸ್ ಮಾಡಬೇಕು ಅಂತ. ಚಕ್ಕು ಹೈಸ್ಕೂಲ್ ನಲ್ಲಿ ಪರೀಕ್ಷೆಗಳು ಬರ್ದಿರೋದೇ ಡೌಟು ಯಾಕೋ ನನಗೆ.
ನೆನಪಿಟ್ಕೊಳ್ಳಿ, ಇಷ್ಟೊತ್ತಿಗೆ ಬರ್ಬಾದಾಗಿರುವಂತ ರಾಷ್ಟ್ರವಾಗಿರ್ತಿತ್ತು ಇಲ್ಲಿರುವಂತ ಹಿಂದೂಗಳು. ನಾನು ಮುಸಲ್ಮಾನರನ್ನ ಪ್ರತ್ಯೇಕವಾಗಿಟ್ಟೆ ಈ ಮಾತುಗಳನ್ನ ಸ್ಪೆಷಲಿ ಹಿಂದೂಗಳಿಗೆ ಹೇಳಬೇಕು ಅಂತ ಇಚ್ಛೆ ಪಡ್ತೀನಿ. ಹಿಂದೂಗಳೆಲ್ಲ ತಮ್ಮನ್ನು ತಾವು ಕನ್ನಡಿಯಲ್ಲಿ ನೋಡಿಕೊಂಡಾಗ ನಾಚಿಕೆ ಆಗುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಿದ್ರು. ಹಿಂದೂಗಳು ಕೇಸರಿಯ ಬಣ್ಣವನ್ನು ಹಚ್ಚಿಕೊಳ್ಳಿಕ್ಕೆ, ಕೇಸರಿ ಶಾಲ್ ಹಾಕೊಳ್ಳಿಕ್ಕೆ ನಾಚಿಕೆ ಆಗುವಂತ ವಾತಾವರಣ ಸೃಷ್ಟಿ ಮಾಡಿರ್ತಿದ್ರು. ಇವತ್ತಿನ ವೇದಿಕೆ ಸಾಧ್ವಿ ಪ್ರಜ್ಞಾ ಸಿಂಗ್ಗಳ ಹೆಸರಲ್ಲಿದೆ ಅಂತ ತರುಣರು ಹೇಳ್ತಿದ್ರು. ನಂಗೆ ಬಹಳ ಹೆಮ್ಮೆ ಇದೆ. ಆ ಮಹಾತಾಯಿಗೆ ಶತಶತ ನಮನಗಳನ್ನು ಸಲ್ಲಿಸ್ತೀನಿ.
नाथूराम गोडसे देशभक्त थे, हैं और रहेंगे। ऐसा बोलने, उनको आतंकवादी कहने वाले लोग स्वयं के गिरेबान में झांक के देखें। अब की चुनाव में ऐसे लोगों को जवाब दे दिया जाएगा।
ಸಾಧ್ವಿ ಪ್ರಜ್ಞಾ ಸಿಂಗ್ ಬಗ್ಗೆ ನಾನು ಮಾತಾಡಿದ್ರು ನನ್ನ ಬಾಯಿ ಮೈಲಿಗೆ ಆಗೋಗುತ್ತೆ, ಅಷ್ಟು ಪೂರಾ ಹೆಬ್ಬೆಟ್ ಕೇಸ್ ಅದು.
ನಂಗೆ ಬಹಳ ಹೆಮ್ಮೆ ಇದೆ. ಆ ಮಹಾತಾಯಿಗೆ ಶತಶತ ನಮನಗಳನ್ನು ಸಲ್ಲಿಸ್ತೀನಿ.
ಅವ್ರನ್ನ ಹೋಗಿ ಹೋಗಿ ನಮ್ ಚಕ್ಕು ಮಹಾತಾಯಿ ಅಂತಾರಲ್ಲ, ಇವ್ರೆಂತ ಮಹಾಪುರುಷ ಇರ್ಬೇಡ. ನೀವೇ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೇಕು ಯಾವ ಪರಿ ಮಹಾಪುರುಷರು ಇವ್ರು ಅಂತ.
ಪಕ್ಕದಲ್ಲಿ ಪಾಕಿಸ್ತಾನ ಅಂತ ಒಂದು ರಾಷ್ಟ್ರ ಇದೆ.
ಏ ಬಿಡುಗುರು, ನಿಮ್ಮ ಹಳೆ ಅಸ್ತ್ರ ಪಾಕಿಸ್ತಾನ ಇಟ್ಕೊಂಡು ಯಾಕೆ ಇವಾಗ ತಲೆ ಕಚ್ತ್ಯಾ? ನಿಮ್ಮ ಅಂತೆ ಕಂತೆ ಸ್ಟೋರಿಗಳೆಲ್ಲ ಕೇಳಿ ನನ್ನ ಮೆದ್ಲು ಮಸಾಲಾಗೋಗದೆ. ಈ ವಿಡಿಯೋ ನಿಮ್ಗೇನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿ.